ನಮಸ್ಕಾರ, ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಿ ಅಂತ ಅಂದ್ಕೊಳ್ತೀನಿ. ನಾನು ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ಒಂದು ವಿಡಿಯೋನ ಅಪ್ಪ ಎಲ್ಲ ಬೆಂಗಳೂರಿಗೆ ಹೋದ್ಮೇಲೆ ನಾನು ವಿಡಿಯೋ ಮಾಡ್ತಾಯಿದ್ದೀನಿ. ಹಾಗೆಯೇ ನಾನು ಇವಾಗ ಹೊರಗಡೆ ಹೊರಟಿದ್ದೀವಿ, ಸ್ವಲ್ಪ ಶಾಪಿಂಗ್ ಇದೆ ಅಂತ ಹೇಳಿಬಿಟ್ಟು ನಮ್ಮನೆಯವ್ರಿಗೇನೋ ಬಟ್ಟೆ ತೊಗೋಬೇಕಂತ, ಹಾಗಾಗಿ ನಾವು ಸ್ವಲ್ಪ ಹೋಗಿ ಬರೋಣ ಹೊರಗಡೆ ಅಂತ ಹೊರಟಿದ್ದೀನಿ. ಹಾಗೆ ಮಿಷಿನ್ಗೆ ಬಟ್ಟೆ ಹಾಕಿದ್ದೀನಿ, ಹಾಗೆ ಅದು ವಾಶ್ ಆಗ್ತಾ ಇರಲಿ, ಅಷ್ಟೊತ್ತಿಗೆ ಬರೋಣ ಅಂತ ಇವಾಗ ಹೊರಟಿದ್ದೀವಿ. ಸೊ ನನ್ನ ವೀಡಿಯೋನೆಲ್ಲ ಯಾರೆಲ್ಲ ನೋಡ್ತಾ ಇದ್ದೀರಾ ಹೋಗಿ ಸಬ್ಸ್ಕ್ರೈಬ್ ಆಗಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನು ಮರಿಬೇಡಿ. ಸರಿ ಆಯಿತು, ಇನ್ನು ಏನೇನು ಶಾಪಿಂಗ್ ಮಾಡ್ತೀನಿ ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ.
ಎರಡು ಶರ್ಟ್ ಆಯಿತು.
ಎಲ್ಲಾಯ್ತು ಎರಡು ಶರ್ಟು.
ಅದೊಂದು
ನಾವೀಗ ಬಂದಿರೋದು ವಿಶಾಲ್ ಮಾರ್ಟಿಗೆ. ಇವರಿಗೆ ಶರ್ಟ್ ಬೇಕಿತ್ತು, ಇಲ್ಲಿ ನೋಡ್ಕೊಂಡು ಹೋಗೋಣ ಅಂತ ಬಂದಿದ್ದೀವಿ. ಇವರಲ್ಲಿ ಸೆಲೆಕ್ಟ್ ಮಾಡ್ತಾ ಇದ್ದಾರೆ. ಅವ್ರದ್ದು ಮೀಟಿಂಗ್ ಇದೆ ಒಂದು ವಾರ ಫುಲ್, ಹಂಗಾಗಿ ಇಲ್ಲಿಗೆ ಬಂದಿದ್ದೀವಿ. ಅಷ್ಟು ಚೆನ್ನಾಗಿರೋದು ಸಿಗ್ತದೆ.
ಇದೆಲ್ಲ 30% ಡಿಸ್ಕೌಂಟ್ ಕಣೆ.
ಹೌದಾ? ನೋಡಿ, 30% ಡಿಸ್ಕೌಂಟ್. ನಾನಾದರೆ ಪಟ್ಟಂತ ನನ್ನ ಬಟ್ಟೆ ಸೆಲೆಕ್ಟ್ ಮಾಡ್ಕೋತೀನಿ, ಆದರೆ ಇವ್ರದ್ದು ನಾನು ವಾಚ್ ತಂದಿಲ್ಲ. ವಾಚ್ ಟೈಮ್ ಹೇಳೋಣ ಅಂದರೆ ಅಟ್ಲೀಸ್ಟ್ ಇವ್ರಿಗೊಂದು 1 ಗಂಟೆನಾದರೂ ಬೇಕು ಬಟ್ಟೆ ಸೆಲೆಕ್ಟ್ ಮಾಡೋಕ್ಕೆ. ನಂದು ಹಂಗಲ್ಲ, ಪಟ್ಟಂತ ಒಂದು 10 ನಿಮಿಷಕ್ಕೆ ಸೆಲೆಕ್ಟ್ ಮಾಡ್ಕೊಬಿಡ್ತೀನಿ. ಸರಿ ನೋಡೋಣ ಇವ್ರು ಎಷ್ಟೊತ್ತಿಗೆ ಮಾಡ್ತಾರೆ. ಒಂದು ಇರಿಟೇಟಿಂಗ್ ವಿಷಯ ಅಂದರೆ ಏನು ಗೊತ್ತಾ, ನಮ್ಮನೇಲಿ ಇವ್ರು ಬಟ್ಟೆ ಸೆಲೆಕ್ಟ್ ಮಾಡೋದೇ ದೊಡ್ಡ ಇರಿಟೇಟಿಂಗ್. 1 ಗಂಟೆ ಆಯಿತು ಬಂದು, ಇನ್ನು ಒಂದು ಸೆಲೆಕ್ಟ್ ಆಗಲಿಲ್ಲ. ಟ್ರಯಲ್ ರೂಮ್ಗೆ ಹೋಗೋದು ಬರೋದು, ಟ್ರಯಲ್ ರೂಮ್ಗೆ ಹೋಗೋದು ಬರೋದು, ಟ್ರಯಲ್ ರೂಮ್ಗೆ ಹೋಗೋದು ಬರೋದು, ಹಾಗೆ ಆಗಿದೆ. ನೋಡಬೇಕು ಇವಾಗ ಯಾವ್ದನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ. ಎರಡು ಸೆಲೆಕ್ಟ್ ಮಾಡೋಕೆ ಇನ್ನೂ ಒಂದೇ ಸೆಲೆಕ್ಟ್ ಚೆನ್ನಾಗೇ ಇಲ್ಲ.
ಇದು ದೊಕ್ಲೆ.
ಅಷ್ಟೊತ್ತಿಗೆ ಬಟ್ಟೆ ತೊಗೊಂಡಿದ್ದೆ, ಒಂದು 4-5 ಬಟ್ಟೆ ತೊಗೊಂಡಿರ್ತಿದ್ನೇನೋ. ಫೈನಲಿ ಒಂದು ಶರ್ಟು ಸೆಲೆಕ್ಟ್ ಮಾಡಿದ್ರು. ಈಗ ನೋಡೋಣ. ನನಗೆ ಮಗಂಗೆ ಒಂದು ಪಾಲಿಶ್ ಮತ್ತು ಬ್ರಷ್ ಬೇಕಿತ್ತು. ಪಾಲಿಶ್ ಮತ್ತು ಬ್ರಷ್ ಎಲ್ಲಿದೆ? ಒಂದು ಪಾಲಿಶ್ ಮತ್ತು ಬ್ರಷ್ ಬೇಕಿತ್ತು ಸ್ಕೂಲ್ಗೆ, ಶೂ, ಅವ್ನ ಸ್ಕೂಲ್ ಶೂ ಪಾಲಿಶ್ ಮಾಡೋದಕ್ಕೆ. ಹುಡುಕ್ತಾ ಇದ್ದೀನಿ, ಕಾಣಿಸ್ತಾ ಇಲ್ಲ. ಇನ್ನೂ ಒಂದು ಶರ್ಟ್ ಬೇಕು ಅವ್ರಿಗೆ. ಮೀಟಿಂಗ್ ಇರೋದ್ರಿಂದ ಬೆಂಗಳೂರಿಗೆ ಹೋಗ್ಬೇಕಾಗಿದೆ. ಬೆಂಗಳೂರಿಗೆ ಹೋಗ್ಬೇಕಾಗಿರೋದ್ರಿಂದ, ಮೀಟಿಂಗ್ ಇರೋದ್ರಿಂದ ಈಗ ಅವರಿಗೆ ಶರ್ಟ್ ತಗೊಳ್ಳೋ ಬ್ಯುಸಿನಲ್ಲಿದ್ದಾರೆ. ನಾನು ಪಾಲಿಶ್ ಹುಡುಕ್ತಾ ಹುಡುಕ್ತಾ ಎಲ್ಲೆಲ್ಲೋ ಬಂದಿದ್ದೀನಿ. ನೋಡೋಣ ಬನ್ನಿ, ಅಲ್ಲೆಲ್ಲಾದ್ರೂ ಇರ್ಬೋದು. ಇದೊಂದು ಸಾಕ್ಸ್ ತಗೊಂಡ್ರೆ ವೈಟ್ ಸಾಕ್ಸ್ ಬೇಕಿತ್ತು. ಈ ಸಾಕ್ಸ್ ಆಗಲ್ವಾ? ಈ ಸಾಕ್ಸ್ ಅಲ್ವಾ?
ಎಲ್ಲ ವೈಟ್ ಆದ್ರೆ ಚಂದ.
ಮಿಕ್ಸ್ ಇದ್ರೆ ಅಲ್ಲೇ ತಗೊಳ್ಳಿ ಮತ್ತೆ. ವೈಟ್ ಮಿಕ್ಸ್ ಬೇಡವಾ? ಈ ಸಾಕ್ಸ್ ಬೇಡವಂತೆ.
ಇಲ್ಲಿ ಯಾಕೋ ಶರ್ಟ್ಗಳೇ ಚೆನ್ನಾಗಿಲ್ಲ, ಇಷ್ಟನೇ ಆಗ್ತಿಲ್ಲ. ಎಲ್ಲ ನೋಡ್ತಾ ಇದೀವಪ್ಪ, ಎಷ್ಟು ಸೆಲೆಕ್ಟ್ ಮಾಡಿ ಮಾಡಿ ಸಾಕಾಯ್ತು. ಯಾವುದೋ ಫೈನಲ್ ಒಂದು ಯಾವುದೋ ಸಿಕ್ತು ಅಂತ ಕಾಣಿಸುತ್ತೆ, ನೋಡೋಣ ಬನ್ನಿ ತೋರಿಸ್ತೀನಿ.
ಫೈನಲಿ ನಮಗೆ ಬಟ್ಟೆ ಸಿಕ್ತು. ಬಟ್ಟೆ ತಗೊಂಡು ಹೋಗ್ತಾ ಇದ್ದೀವಿ ಮನೆಗೆ.
ಅವ್ರಿಗೆ 6 ದಿವಸ ಮೀಟಿಂಗ್ ಇದೆ ಬೆಂಗಳೂರಲ್ಲಿ. ಹಾಗಾಗಿ ಒಂದೊಂದು ದಿವ್ಸಕ್ಕೆ ಒಂದೊಂದು ಅಂತ ಹೇಳಿದ್ರೆ ಒಂದು 6ರಿಂದ 7 ಶರ್ಟ್ ಬೇಕೇ ಬೇಕು. ಹಾಗಾಗಿ ಇವತ್ತು ಒಂದು ಶರ್ಟ್ ಸಿಕ್ತು, ಅದು ಹುಡುಕಿ ಹುಡುಕಿ ಸಿಕ್ಕಿದೆ. ಮತ್ತು ಇನ್ನು 6 ಶರ್ಟ್ ತೊಗೋಬೇಕು. ಇನ್ನು ತುಂಬ ಮಳೆ ಬರ್ತಾಯಿತ್ತಲ್ವ, ಇನ್ನು ಕತ್ತಲೆನೂ ಬೇರೆ ಆಗಿತ್ತು. ಹಾಗಾಗಿ ಮನೆಗೆ ಹೋಗೋಣ, ಮತ್ತು ನಾಳೆ ಬೇಕಾದರೆ ಬಂದುಬಿಟ್ಟು ಸೆಲೆಕ್ಟ್ ಮಾಡೋಣ ಅಂತ ಹೇಳಿ ಮನೆಗೇ ಹೋಗೋಕ್ಕಾಗ್ತಾಯಿಲ್ಲ. ಎಷ್ಟು ಮಳೆ ಬರ್ತಾಯಿತ್ತು ಗೊತ್ತಾ, ಹೆವಿ ಮಳೆ ಬರ್ತಾಯಿದೆ. ನಿಮ್ಮ ಕಡೆ ಎಲ್ಲ ಹೇಗಿದೆ ಮಳೆ ಅಂತ ತಿಳಿಸಿ ಆಯಿತಾ.
ನೀರು ತುಂಬಿದೆ, ಇದನ್ನು ಆಫ್ ಮಾಡೋಣ, ಮೋಟ್ರು ಆಫ್ ಮಾಡೋಣ ಅಂತ ಬರ್ತಾ ಇದ್ದೀನಿ. ಯಾರು ಕಾಣಿಸ್ತಾ ಇಲ್ಲ, ಮೋಟ್ರ್ ಆಫ್ ಮಾಡೋಣ ಫಸ್ಟು.
ಇದಕ್ಕಿಂತ ಮುಂಚೆ ನಾವು ಒಂದು ಮದುವೆಗೆ ಹೋಗ್ಬಿಟ್ಟು ಬಂದ್ಬಿಟ್ಟು ನಾನು ನಿಮಗೆ ಹಕ್ಕಿ ಗೂಡು ಇಟ್ಟಿದೆ, ಮೊಟ್ಟೆ ಇಟ್ಟಿದೆ ಅಂತ ಹೇಳಿದ್ದೆ ಗೊತ್ತಾ ನಿಮಗೆ, ನೆನಪಿದೆಯಾ? ನೋಡಿ ಇವಾಗ ಒಂದೇ ಮೊಟ್ಟೆ ಹೋಗಿದೆ, ಇನ್ನೆರಡು ಮರಿ ಮಾಡಿದೆ. 3 ಮೊಟ್ಟೆ ಇತ್ತು, ಅದರಲ್ಲಿ 2 ಮರಿ ಮಾಡಿದೆ. ಎಷ್ಟು ದೊಡ್ಡದಾಗಿದೆ ನೋಡಿ, ನಾನೇ ನೋಡಿರಲಿಲ್ಲ. ಅಯ್ಯೋ ಇಲ್ಲಿ ನೋಡಿ, ಇಲ್ಲಿ ಎಲ್ಲಿಗೆ ಬಂದಿದೆ, ಅಯ್ಯೋ ಇನ್ನೊಂದು ಸ್ವಲ್ಪ ಹೊತ್ತಾದರೆ ಬಿದ್ದೇ ಹೋಗುತ್ತೆ. ಯಪ್ಪ ನನಗೆ ಹೆದರಿಕೆ ಆಯಿತು. ದೊಡ್ಡದಾಗಿದೆ, ಎಷ್ಟು ದೊಡ್ಡದಾಗಿದೆ ನೋಡಿ. ನಾನು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ, ಚಿಕ್ಕ ಮರಿ ಏನೋ ಇರ್ಬೋದೇನೋ ಅಂತೇಳಿ. ತುಂಬ ದಿವಸ ಆಗಿತ್ತಲ್ಲ ನೋಡಿ, ನೋಡೋಣ ಅಂತೇಳಿ ಕ್ಯಾಮ್ರಾ ಹಿಡಿತೀನಿ. ಯಪ್ಪ ಎಷ್ಟು ದೊಡ್ಡದಾಗಿದೆ ನೋಡಿ. ಇನ್ನೊಂದು ಎಲ್ಲಿ ಆಚೆ ಮೂಲಲ್ಲಿದೆ, ಇನ್ನೊಂದು ಈಚೆ ಮೂಲಲ್ಲಿದೆ. ಒಂದು ಮೊಟ್ಟೆ ಒಂದು ಹಾಳಾಗ್ಬಿಟ್ಟಿದೆ, ಏನೂ ಮಾಡೋಕ್ಕಾಗಲ್ಲ. ಅದಕ್ಕಿನ್ನು ಡಿಸ್ಟರ್ಬ್ ಮಾಡೋದು ಬೇಡ. ಹಾಗಾಗಿ ಇನ್ನು ಮನೆಗೆ ಹೋಗೋಣ ಮೇಲೆ.
ಹಕ್ಕಿ ಮೊಟ್ಟೆ ಹೊಡೆದು 2 ಮರಿ ಮಾಡಿ ಮರಿನೇ ದೊಡ್ಡದಾಗ್ಬಿಟ್ಟಿದೆ, ಆ ಲೆವೆಲಿಗೆ ಆಗ್ಬಿಟ್ಟಿದೆ. ಸೊ ಇವಾಗ ನನ್ನ ಮಗ ಮತ್ತು ನನ್ನ ತಮ್ಮ ಎಲ್ಲರೂ ಫುಲ್ ಫ್ಯಾಮಿಲಿ ಎಲ್ಲ ಬರ್ತಾ ಇದ್ದಾರೆ ಇವಾಗ 10 ಗಂಟೆನಲ್ಲಿ. ಇದೇ ವಿಶೇಷ. ಮಕ್ಕಳು ಮನೆಯಲ್ಲಿ ಏನೇ ಅಂದ್ರೂ ಮಕ್ಕಳಿರ್ಬೇಕು, ಮಕ್ಕಳಿದ್ರೂ ಚಂದ. ಅವ್ರು ಏನೇ ಮಾಡಲಿ ಏನೇ ಇದು ಮಾಡಿದ್ರು ಅದು ಏನೋ ಒಂಥರ ಖುಷಿ ಚಂದ.
ಬರ್ತಾ ಇದ್ದಾರೆ ನನ್ನ ತಮ್ಮನ ಪಾಪು ಬರ್ತಾ ಇದ್ದಾನೆ, ಅದೇ ವಿಶೇಷ. ಅಂದರೆ ಅದು ಚಿಕ್ಕದಲ್ವ, ಸ್ವಲ್ಪ ತರಲೆ ಜಾಸ್ತಿ. ನನ್ನ ಮಗನ ಸ್ವಲ್ಪ ಬುದ್ಧಿ ಬಂದಿದೆ, ಹಾಗಾಗಿ ತರಲೆ ಕಮ್ಮಿ ಮಾಡಿದ್ದಾನೆ. ಅವನು ಸಿಕ್ಕಾಪಟ್ಟೆ ತಿಂತಾ ಇದ್ದ. ಇನ್ನೇನು ಬರೋ ಟೈಮ್ ಆಯಿತು, ಬಂದಮೇಲೆ ನಾನು ನಿಮಗೆ ಸಿಗ್ತೀನಿ. ಬಂದರು ಬಂದರು, ಯಾರು ಬಂದಿದ್ದು? ಹಾಯ್ ಹಾಯ್ ಹೋ
ಏಡಿ ಮರಿ ಸಾಕಿದ್ದೀನಿ ಅಂತ.
ಏಡಿ ಮರಿ ಸಾಕಿದ್ದೀನಿ ಅಂತ.
ದೊಡ್ಡ ಏಡಿ ಅಲ್ಲ, ಮರಿ. ಇದಿನ್ನು ದೊಡ್ಡದಾಗುತ್ತೆ ಅಲ್ವಮ್ಮ? ಇದೇನ್
ನನ್ನ ತಮ್ಮವರೆಲ್ಲ ಬಂದಿದ್ರಲ್ಲ, ಹಾಗೆ ಇವ್ರಿಗೆ ಇವತ್ತು ಕಲ್ಲೇಡಿ ಸಿಕ್ಬಿಟ್ಟಿತ್ತಂತೆ ನಮ್ಮ ಮನೆಯವ್ರಿಗೆ. ಎಲ್ಲರೂ ಇದ್ದಾರೆ. ನಮ್ಮ ಅಪ್ಪಂಗೂ ಬೇರೆ ತುಂಬ ಅಂದರೆ ತುಂಬ ಇಷ್ಟ. ನಮ್ಮಪ್ಪ ಸಮುದ್ರದ ಏಡಿ ತಿನ್ನಲ್ಲ, ಇದಾದರೆ ತಿಂತಾರೆ. ಇದಕ್ಕೆ ನಾವು ಕಪ್ಪೇಡಿ ತಪ್ಪಿದ್ರೆ ಕಲ್ಲೇಡಿ ಅಂತ ಹೇಳ್ತೀವಿ. ನೀವೆಲ್ಲ ಏನಂತ ಹೇಳ್ತೀರಾ ಅಂತ ದಯವಿಟ್ಟು ಕಮೆಂಟ್ ಮಾಡಿ. ಅದರ ಸಾಂಬಾರು ಮಾತ್ರ ಸಕ್ಕತ್ತಾಗಿರುತ್ತೆ, ಮತ್ತು ತುಂಬ ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಹಾಗೆ ನನ್ನ ತಮ್ಮವರೆಲ್ಲ ಬಂದಿದ್ರಲ್ಲ ಅಂತ ಅವ್ರಿಗೆ ಸ್ಪೆಷಲಾಗಿ ಮೀನು ಮಾಡಿದ್ದೆ ಅಂತ ಅನಿಸುತ್ತೆ, ಮೀನು ಮಾಡಿದ್ದೆ.
ಇದನ್ನು ನಮ್ಮ ಅಪ್ಪಂಗೆ ಕೊಟ್ಟು ಕಳ್ಸೋಣ ಅಂತೇಳಿ ಮಾಡ್ತಾಯಿದ್ದೀನಿ. ಯಾಕೆಂದರೆ ಅವರು ಕೂಡ ಇವಾಗ ಬೆಂಗಳೂರು ಹೋಗ್ತಾರೆ. ಈಗ ಮತ್ತೆ ಅವ್ರು ಬೆಂಗಳೂರು ಹೋದ್ಮೇಲೆ ನಾವು ಸ್ವಲ್ಪ ನಮ್ಮ ಮನೆಯವ್ರಿಗೇನು ಅದೇ ಶಾಪಿಂಗ್ ಹೇಳಿದ್ನಲ್ಲ, ಅದಿನ್ನೂ ಮುಗ್ದಿಲ್ಲ, ಅದನ್ನು ಮಾಡಬೇಕೇನು, ಅದನ್ನು ನಿಮ್ಮ ಹತ್ರ ಶೇರ್ ಮಾಡ್ಕೋತೀನಿ. ಅವ್ರನ್ನ ಕಳಿಸಿದ್ವಿ, ಅವ್ರು ಆಚೆ ಹೋದರು ಬೆಂಗಳೂರು, ನಾವು ಈ ಕಡೆ ಬಂದ್ವಿ ನೋಡೋಣ ಅಂಥೇಳಿ. ಎಲ್ಲೆಲ್ಲಿ ಸಿಗುತ್ತೆ ಅಲ್ಲೆಲ್ಲ ನುಗ್ಗಿದ್ದಾಯಿತು ಶರ್ಟ್ಗಳಿಗೆ. ಎಲ್ಲಿ ಒಂದು ಶರ್ಟ್ ಚೆನ್ನಾಗಿ ಸಿಕ್ಕಿದ್ರೆ ಸಾಕು ಅನ್ನೋ ಥರ ಎಲ್ಲ ಕಡೆ ನೋಡ್ತಾ ಇದ್ದೀವಿ. ಒಂದು 6 ಶರ್ಟ್ ಬೇಕಲ್ವ, ಮತ್ತೆ ಒಂದೊಂದು ಸಲ ಹಾಕೋದು, ಮತ್ತೆ ಅದನ್ನು ಇನ್ನೊಂದು ಸಲ ಹಾಕಬೇಕು ಅನ್ನೋದು ಇರೋದೇ ಇಲ್ಲ. ಅದನ್ನು ಒಂದು ಸಲ ಮೂಲೆಗೆ ಇಟ್ಬಿಟ್ರೆ ಮುಗೀತು. ಈಗ ಮೀಟಿಂಗಿಗೋಸ್ಕರ ಇಷ್ಟೊಂದೆಲ್ಲ
ನಮ್ಮನೆಯವರು ಮೀಟಿಂಗ್ ಹೋಗ್ತೀನಿ ಹೋಗ್ತೀನಿ ಅಂತ ಹೇಳಿ ಅವ್ರದ್ದಿನ್ನೂ ಶಾಪಿಂಗೇ ಮುಗಿಲಿಲ್ಲ. ಇನ್ನು ಶಾಪಿಂಗ್ ಮಾಡಿ ಮಾಡಿ ಸಾಕಾಗೋಯ್ತು ನನಗಂತೂ. ಅವ್ರಿಗೆ ಯಾಕಾದರೂ ಮೀಟಿಂಗ್ ಕೊಟ್ಟಿದ್ದಾರೋ ಅನ್ನೋಂಗೆ ಆಗ್ಬಿಟ್ಟಿದೆ. ಈಗ ಮತ್ತೆ ಇನ್ನೊಂದು ಶರ್ಟ್ ತೊಗೊಳಕ್ಕೆ ಹೋಗಬೇಕು. ಈಗ ಇನ್ನೊಂದು ಕಡೆ ಹೋಗಿ ಬಂದ್ವಿ, ಅಲ್ಲಿ ನೋಡಿದ್ವಿ, ಅಲ್ಲಿ ಯಾಕೋ ಸೆಟ್ ಆಗಲಿಲ್ಲ. ಇವಾಗ ಅದಕ್ಕೆ ಇನ್ನೊಂದು ಕಡೆ ಹೋಗಿ ನೋಡ್ಕೊಂಬರೋಣ ಅಂತ ಇದ್ದೀವಿ. ಇದು ಮೂರನೇ ದಿವಸ ಶರ್ಟ್ ಶಾಪಿಂಗ್, ಮೂರನೇ ದಿವಸದ್ದು ಶರ್ಟ್ ಶಾಪಿಂಗ್. ಯಪ್ಪ, ಹೆಣ್ಮಕ್ಳಾದರೆ ಪರವಾಗಿಲ್ಲ, ಹೆಂಗೆ ಬೇಕು ಹಾಗೆ ಮಾಡ್ಕೊಬೋದು. ಆದರೆ ಗಂಡು ಮಕ್ಳದ್ದು ನನಗೆ ಸಾಕಾಗೋಯ್ತು. ನಂದೇ ಪರವಾಗಿಲ್ಲ ಅಂತ ಅನಿಸುತ್ತೆ. ಅವ್ರಿಗೆಲ್ಲ ಹೊಲ್ಸ್ಕೊಂಡ್ರೆ ಎಷ್ಟು ಬೆಟರ್. ಅಲ್ಲಿಂದ ನೋಡ್ತಾ ಇದ್ದಾರೆ ಅವರು, ಏನು ಕಿಸಿತಾಳೆ ಇವಳು ಅಂತ ನೋಡ್ತಾರೆ. ಬಂದರು ಬಂದರು.